Hello everyone, welcome back to K S Tribe. So ನಾವು U P S C twenty twenty four aptitude ಕ್ವಶನ್ಸ್ನ series continue ಮಾಡೋಣ. So next question time and work topic ಮೇಲಿದೆ. ಸೊ ಇದರಲ್ಲಿ ಏನು ಹೇಳಿದ್ದಾರೆ, certain number of men can complete a piece of work in six days ಅಂತ ಕೊಟ್ಟಿದ್ದಾರೆ, where k is a natural number ಅಂತ ಕೊಟ್ಟಿದ್ದಾರೆ. By what percent should the number of men be increased so that the work can be completed in five k days ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಏನು ಹೇಳಿದ್ದಾರೆ, ಸ್ವಲ್ಪ ಜನ ಒಂದು ಕೆಲಸ ಮಾಡೋಕ್ಕೆ ಸಿಕ್ಸ್ ಕೆ ದಿನ ತೊಗೊತಾರೆ. ಸೊ ಕೆ ಒಂದು ನ್ಯಾಚುರಲ್ ನಂಬರ್ ಅಂತ ಕೊಟ್ಟಿದ್ದಾರೆ. ಸೊ ಎಷ್ಟು ಪರ್ಸೆಂಟಿಂದ ಆ ನಂಬರ್ ಇನ್ಕ್ರೀಸ್ ಮಾಡಬೇಕು, ಎಷ್ಟು ಜನ ವರ್ಕ್ ಮಾಡ್ತಿದ್ದಾರಲ್ಲ ಅವ್ರ ನಂಬರ್ ಇನ್ಕ್ರೀಸ್ ಮಾಡಬೇಕು, ಸೊ that ಆ ಕೆಲಸ ನಮಗೆ ಫೈವ್ ಕೆ ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಸಿಕ್ಸ್ ಕೆ ಡೇಸ್ ತೊಗೊತಾರೆ ಮೊದಲು ಕೆಲಸ ಮಾಡ್ತಿರೋ ಜನ, ಇವಾಗ ಕೆಲಸ ಮಾಡ್ತಿರೋ ಜನ ಫೈವ್ ಕೆ ಡೇಸ್ ತೊಗೋತಾರೆ ಅಂತ ಹೇಳಿದ್ದಾರೆ. ಸೊ ನಾವಿಲ್ಲಿ ಈ ಕ್ವಶನ್ ಸಾಲ್ವ್ ಮಾಡೋ ಬೆಸ್ಟ್ ಮೆಥಡ್ ಅಸಂಪ್ಷನ್ಸ್ ಮಾಡೋದು. ಸೊ ನಾವು ಕೆ ನ್ಯಾಚುರಲ್ ನಂಬರ್ ಅಂತ ಕೊಟ್ಟಿದ್ದಾರಲ್ವ, ಸೊ ನಾವು directly k equal to one ತೊಗೊಂಬಿಡೋಣ, ಏನು ರೆಸ್ಟ್ರಿಕ್ಷನ್ ಇಲ್ಲ, ಏನಾದರೂ ತೊಗೋಬೋದು. ಸೊ ನಮಗೆ ಈಸಿ ಆಗೋಕ್ಕೆ ಕೆ ಈಕ್ವಲ್ ಟು ಒನ್ ತೊಗೊಳ್ಳೋಣ. ಸೊ ಅದ್ರ ಪ್ರಕಾರ ಮೊದಲು ಕೆಲಸ ಮಾಡ್ತಿರೋರು ಸಿಕ್ಸ್ ಡೇಸ್ ತೊಗೋತಾರೆ. ಸೊ ಆಮೇಲೆ ಕೆಲಸ ಮಾ ಕೆಲಸ ಮುಗಿಸ್ತಿರೋರು ಫೈವ್ ಡೇಸ್ ತೊಗೋತಾರೆ. ಹಾಗೆ ಸೊ ಎಷ್ಟು ಕೆಲಸ ಮಾಡ್ತಾರೆ ಅದು ನಮಗೆ ಗೊತ್ತಿಲ್ಲ. ಸೊ ಅದು ಕೂಡ ನಾವು ಅಸ್ಯೂಮ್ ಮಾಡ್ಕೊಳ್ಳೋಣ. ಸಪೋಸ್ ಸಿಕ್ಸ್ ಮತ್ತು ಫೈವ್ ಎರಡರಿಂದನೂ ಡಿವೈಡ್ ಆಗೋ ನಂಬರ್ ಅಸ್ಯೂಮ್ ಮಾಡ್ಕೊಳ್ಳೋಣ. So that is thirty days assume ಮಾಡೋ, ಸಾರಿ ಥರ್ಟಿ ವರ್ಕ್ ಅಸ್ಯೂಮ್ ಮಾಡೋಣ, ಥರ್ಟಿ ವರ್ಕ್. ಸೊ ಸಪೋಸ್ ಇಲ್ಲಿ ಸಿಕ್ಸ್ ಡೇಸ್ ಇದ್ದಾರಲ್ಲ, ಸೊ ನಂಬರ್ ಆಫ್ ಮೆನ್ ಹೆಂಗೆ ಫೈಂಡ್ ಔಟ್ ಮಾಡೋದಂದರೆ, ಸೊ ಸಿಕ್ಸ್ ಡೇಸ್ ಕೆಲಸ ಮಾಡ್ತಾರೆ, ಅದು ಎಷ್ಟು ಜನ ಗೊತ್ತಿಲ್ಲ, ಅದು ಎನ್ ತೊಗೊಳ್ಳೋಣ. ಸೊ ಇಷ್ಟು ಜನ ಕೆಲಸ ಮಾಡಿದರೆ ನಮಗೆ ಥರ್ಟಿ ವರ್ಕ್ ಕಂಪ್ಲೀಟ್ ಆಗುತ್ತೆ. ಸೊ ನಂಬರ್ ಆಫ್ ಮೆನ್ ತೆಗಿಬೋದಾ ಇದರಿಂದ? ಸಿ ಸಿಕ್ಸ್ ಈ ರೈಟ್ ಸೈಡ್ ಟ್ರಾನ್ಸ್ಪೋಸ್ ಮಾಡಿ ಥರ್ಟಿ ಬೈ ಸಿಕ್ಸ್ ಆಯಿತು. ಸೊ ಇದು ಫೈವ್ ಮೆನ್ ಅಂತ ಬಂತು ನಮ್ಮ ಆನ್ಸರ್. ಸೊ ಈ ಆನ್ಸರ್ ಫೈವ್ ಮೆನ್ ಬಂತು. ಸೊ ಇವಾಗ ಸಿಕ್ಸ್ ಡೇಸ್ ತೊಗೊಳ್ಳುವಾಗ ನಮಗೆ ಆನ್ಸರ್ ಫೈವ್ ಮೆನ್ ಬಂತು. ಸೊ ನೆಕ್ಸ್ಟ್ ಫೈವ್ ಡೇಸ್ ತೊಗೊಳ್ಳುವಾಗ ಎಷ್ಟು ಜನ ಕೆಲಸ ಮಾಡ್ತಾರೆ ಅಂದರೆ ಸೇಮ್ ಸೇಮ್ ಕಾನ್ಸೆಪ್ಟ್ ಅಪ್ಲೈ ಮಾಡಿ five days into number of men is equal to ನಮಗೆ ಅದೇ ಸೇಮ್ ಥರ್ಟಿ ವರ್ಕ್ ಕಂಪ್ಲೀಟ್ ಆಗಬೇಕಾ. ಸೊ ಮತ್ತೆ ಫೈವ್ ಈ ಸೈಡ್ ಟ್ರಾನ್ಸ್ಪೋಸ್ ಮಾಡಿ right side thirty by five, five one ಜ ಫೈವ್ ಸಿಕ್ಸ್. ಸೊ ಇಲ್ಲಿ ಸಿಕ್ಸ್ ಮೆನ್ ನಮಗೆ ಬೇಕು. ಸೊ ಕ್ವಶನಲ್ಲಿ ಏನು ಕೇಳಿದ್ದಾರೆ, ಬೈ what percent, by ಎಷ್ಟು ಪರ್ಸೆಂಟಿಂದ ನಂಬರ್ ಆಫ್ ಜನ, ಎಷ್ಟು ಜನ ಇನ್ಕ್ರೀಸ್ ಆಗಬೇಕು ಅಂತ ಕೇಳಿದ್ದಾರೆ. ಸೊ that ಆ ಕೆಲಸ ನಮಗೆ ಫೈವ್ ಕೆ ಡೇಸಲ್ಲಿ ಕಂಪ್ಲೀಟ್ ಆಗಬೇಕು ಅಂತ.
ಸೊ ಇಲ್ಲಿ ಸಿಕ್ಸ್ ಮೆನ್ ತಗೋತಾರೆ, ಇಲ್ಲಿ ಫೈವ್ ಮೆನ್ ಇದ್ದಾರೆ. ಸೊ ಸಿಕ್ಸ್ ಕೆ ಡೇಸ್ ಅಲ್ಲಿ ಕಂಪ್ಲೀಟ್ ಮಾಡೋದು ಫೈವ್ ಮೆನ್, ನಮಗೆ ಫೈವ್ ಕೆ ಡೇಸಲ್ಲಿ ಕಂಪ್ಲೀಟ್ ಮಾಡೋಕೆ ಬೇಕಾಗಿರೋದು ಸಿಕ್ಸ್ ಮೆನ್. ಸೊ ಮುಂಚೆ ಫೈವ್ ಇದ್ದರು, ಇವಾಗ ಸಿಕ್ಸ್ ಆದರು. ಸೊ ಎಷ್ಟು ಇನ್ಕ್ರೀಸ್ ಆಯಿತು? ಒಂದು ಇನ್ಕ್ರೀಸ್ ಆಯಿತು. ಸೊ ನೋಡಿ, ಒನ್ ಇನ್ಕ್ರೀಸ್ ಆಯಿತು. ಮುಂಚೆ ಎಷ್ಟಿದ್ರು out of five into hundred ಮಾಡಿದ್ರೆ ನಮಗೆ ಪರ್ಸೆಂಟೇಜ್ ಇನ್ಕ್ರೀಸ್ ಸಿಗುತ್ತೆ. ಓಕೆ, ಸೊ ಇದು ಎಷ್ಟಾಗುತ್ತೆ? One by five into hundred, five one za five twenty za. So ನಮ್ಮ ಆನ್ಸರ್ ಬಂತು ಟ್ವೆಂಟಿ ಪರ್ಸೆಂಟ್. ಸೊ ಎಷ್ಟು ಇನ್ಕ್ರೀಸ್ ಆಗಬೇಕಿತ್ತು ಸಿಕ್ಸ್ ಕೆಯಿಂದ ಫೈವ್ ಕೆ ಡೇಸಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ಆ ವರ್ಕ್ನ? So that is twenty percent. ಫೈವಿಂದ five ಮೆನ್ನಿಂದ ನಮಗೆ ಸಿಕ್ಸ್ ಮೆನ್ ಬೇಕಾಗಿತ್ತು. So that is twenty percent. So ಇಲ್ಲಿ ಈ ಕೆ ಈಕ್ವಲ್ ಟು ಒನ್, ಇದು ಥರ್ಟಿ ವರ್ಕ್, ಇದೆಲ್ಲ ಅಸ್ಯೂಮ್ ಮಾಡೋದು ನಮ್ಮದು smart work. So usual basic ಮೆಥಡಿಂದ ಹೋದರೆ ಇದು ಫುಲ್ ಲೆಂತಿ ಆಗುತ್ತೆ. ಸೊ ಸ್ಮಾರ್ಟ್ ವರ್ಕ್ ಏನು? ಸೊ ಈ ಕೆ ಈಕ್ವಲ್ ಟು ಒನ್ನು ಮತ್ತು ಈ ಟೋಟಲ್ ವರ್ಕು ನಮ್ಮ ಅಸ್ಯೂಮ್ ಮಾಡೋದು ನಮ್ಮ smart smart work. So I hope ನಿಮ್ಗೆ ಈ ಸೊಲ್ಯೂಷನ್ ಅರ್ಥ ಆಗಿದೆ. Thank you for watching Kas Tribe.